ನಮಸ್ಕಾರ ಸ್ನೇಹಿತರೆ, ಉತ್ತರ ಕರ್ನಾಟಕ ಅಂದ್ರೆ ಬರೀ girmit mandakki girmit mandakki ಬರೀ ಅದನ್ನೇ ಕೇಳಿರ್ತೀರಾ, ಅದನ್ನೇ ನೋಡಿರ್ತೀರಾ, ತಿಂದಿರ್ತೀರಾ. ಆದ್ರೆ ಅದಕ್ಕಿಂತ ಜಾಸ್ತಿನೇ ರುಚಿ ಕೊಡೋದು ಈ ಗಿರ್ಮಿಟ್ ಅವಲಕ್ಕಿ. ಮಂಡಕ್ಕಿ ಸ್ವಲ್ಪ ಸೋವೆ ಅನ್ನೋ ಕಾರಣಕ್ಕೆ ಬರೀ ಮಂಡಕ್ಕಿನೇ ಜಾಸ್ತಿ ಮಾಡ್ತಾರೆ ಹೋಟ್ಲುಗಳಾಗ್ಲಿ ಎಲ್ಲರ ಆಗ್ಲಿ. ಆದ್ರೆ ಇದನ್ ಮಾತ್ರ ಎಲ್ಲೋ ಒಂದ್ ಕಡೆ ಮಾಡ್ತಾರೆ ಚಾಟ್ಸ್ ತರ. ಆದ್ರೆ ನಿಜ ಹೇಳ್ತೀನಿ, ನಿಜವಾಗ್ಲೂ ಇದನ್ನ ಒಂದ್ಸಲ ನೀವು ಮನೇಲಿ ಟ್ರೈ ಮಾಡ್ಕೊಂಡ್ ತಿನ್ನಿ, ಎಷ್ಟು ರುಚಿಯಾಗಿರುತ್ತೆ ಅಂದ್ರೆ ಮಂಡಕ್ಕಿನೂ ಕೂಡ ನೀವು ನೆನ್ಸೋದಿಲ್ಲ ಆಮೇಲೆ. ಅಂದ್ರೆ ಮಂಡಕ್ಕಿಗಿಂತ ಜಾಸ್ತಿನೇ ರುಚಿ ಅಂತ ಅನ್ಸುತ್ತೆ ಅದು ನಿಮಗೆ. ಈ ಅವಲಕ್ಕಿ ಜೊತೆಗೆ ಒಂದೆರಡು ಬಿಸಿ ಬಿಸಿ ಮೆಣಸಿನ್ಕಾಯಿ, ಒಂದ್ ಲೋಟ ಚಹಾ ಇತ್ತು ಅಂತಂದ್ರೆ ಐತಲ್ಲ, ಸಂಜೆ ಹೊತ್ತಿಗೆ ಏಳ್ ಮಾಡಿಸಿದಂತ ಒಂದು ಸ್ನ್ಯಾಕ್ಸ್ ಅಂತಾನೆ ಅನ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ, ರುಚಿಯಾಗಿರುತ್ತೆ. ಸೊ ಇವಾಗ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳಿ. ಮೊದಲೇದಾಗಿ ನಾನು ಒಂದು ನಾಲ್ಕರಿಂದ ಐದು ಜನಕ್ಕಾಗೋಷ್ಟು ಪೇಪರ್ ಅವಲಕ್ಕಿನ ತಗೊಂಡಿದ್ದೀನಿ. ಇದಕ್ಕೆ ಪೇಪರ್ ಅವಲಕ್ಕಿನೇ ಆಗ್ಬೇಕು, ಬೇರೆ ಅವಲಕ್ಕಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಕ್ರಿಸ್ಪಿಯಾಗಿ ನೀಟಾಗಿ ಸೋಸಿರ್ಬೇಕು, ಚೆನ್ನಾಗಿರ್ಬೇಕು ಅವು ಅವಲಕ್ಕಿ, ಹಂಗಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಇದನ್ನ ಮಾಡಕ್ ಮುಂಚೆ ಕೆಲವೊಂದೊಂದು ಐಟಮ್ಸ್ಗಳನ್ನ ರೆಡಿ ಮಾಡ್ಕೋಬೇಕಾಗುತ್ತೆ, ಯಾಕಂದ್ರೆ ಲಾಸ್ಟ್ ಅಲ್ಲಿ ಎಲ್ಲ ಬೇಕಾಗುತ್ತೆ ಇದಕ್ಕೆ. ಒಂದು ಅರ್ಧ ಕಪ್ಪಷ್ಟು ಹುರ್ಗಡ್ಲೆನ ತಗೊಂಡಿದ್ದೀನಿ, ಅದು ಒಂದು ನಾಲ್ಕರಿಂದ ಐದು ಚಮಚ ಆಗೋಷ್ಟು ಇರಬೇಕು. ಸೊ ಅಷ್ಟನ್ನ ಸಣ್ಣದಾಗಿ ಪುಡಿ ಮಾಡ್ಬೇಕಾಗುತ್ತೆ ಫಸ್ಟು, ಚೆನ್ನಾಗಿ ನೈಸಾಗಿ ಪುಡಿಯಾಗಿರ್ಲಿ ಅದು. ಸ್ವಲ್ಪ ಹುಣಸೆಹಣ್ಣಿನ ರಸನೂ ಕೂಡ ಬೇಕಾಗುತ್ತೆ, ಅಂದ್ರೆ ಒಂದು ಟೀ ಲೋಟದಷ್ಟು, ಟೀ ಕುಡಿತೀವಲ್ಲ ಆ ಲೋಟದಷ್ಟು ಇದ್ರೆ ಸಾಕು. ಈಗ ಒಂದು ಬಾಣ್ಲಿಗೆ ಒಗ್ಗರಣೆ ಮಾಡ್ಕೋಬೇಕಾಗತ್ತೆ ನಾವು. ಅದಕ್ಕೆ ಎಣ್ಣೆನ ಒಂದ್ ಸ್ವಲ್ಪ ಜಾಸ್ತಿನೇ ಬಿಡಿ, ಮಿನಿಮಮ್ ನಾನು ಏನಿಲ್ಲ ಅಂದ್ರೂ ಒಂದು ನಾಲ್ಕು ಸ್ಪೂನ್ ಅಷ್ಟು ಎಣ್ಣೆನ ಬಿಡ್ತಾ ಇದ್ದೀನಿ. ಹಂಗೆ ಒಂದು ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, ಸ್ವಲ್ಪ ಶೇಂಗಾನ ಹಾಕಿ ಉರಿತಾ ಇದ್ದೀನಿ. ಈಗ ಶೇಂಗಾನ ನೀವು ಮುಂಚೆನೆ ಒಂದ್ ಸ್ವಲ್ಪ ಕರ್ದು ಸೈಡಲ್ಲಿ ಇಟ್ಕೊಂಡು ಲಾಸ್ಟಲ್ಲಿ ಮಿಕ್ಸ್ ಮಾಡ್ಬೋದು. ಇಲ್ಲ ನೀವು ಮನೇಲೆ ಮಾಡ್ಕೊಂಡು ತಿನ್ನೋದಲ್ವಾ, ಹಂಗಾಗಿ ನಾನು ಡೈರೆಕ್ಟ್ ಆಗಿ ಹಾಕ್ತಾ ಇದ್ದೀನಿ. ಹೋಟ್ಲುಗಳಾದ್ರೆ ಅವರು ಲೆಕ್ಕ ಹಾಕಿ ಮಿಕ್ಸ್ ಮಾಡ್ತಾರಲ್ವಾ, ಹಂಗಾಗಿ ಅವ್ರು ಮುಂಚೆನೆ ಕರ್ದಿಕ್ಕೊಂಡಿರ್ತಾರೆ ಸ್ವಲ್ಪ ಸೈಡಿಗೆ. ಲಾಸ್ಟಲ್ಲಿ ಮಿಕ್ಸ್ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾರೆ. ನಾವು ಮನೇಲೆ ಮಾಡ್ಕೊಂಡು ತಿನ್ನೋದಲ್ವಾ, ಹಂಗಾಗಿ ಡೈರೆಕ್ಟ್ ಆಗಿ ಹಾಕಿ ಕರಿತಾ ಇದ್ದೀನಿ, ಅಂದ್ರೆ ಒಗ್ಗರಣೆ ಜೊತೆಗೆ ಇರ್ಲಿ ಅಂತ. ಸೊ ಇವಾಗ ಒಂದ್ ಸ್ವಲ್ಪ ಮಟ್ಟಿಗೆ ಕರ್ದಾದ್ಮೇಲೆ ಮೂರು ಮೀಡಿಯಂ ಸೈಜು ಈರುಳ್ಳಿಗಳನ್ನ ಸಣ್ಣದಾಗಿ ಹೆಚ್ಚಿದ್ದೀನಿ ಚಾಪ್ ಆಗಿ. ಆ, ಈಗ ಅದನ್ನು ಕೂಡ ಹಾಕೊಂಡು ಒಂದ್ ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಏನ್ ಜಾಸ್ತಿ ಇದು ರೋಸ್ಟ್ ಏನ್ ಮಾಡೋದ್ ಬೇಕಾಗಿಲ್ಲ, ಈರುಳ್ಳಿಗಳನ್ನ ಒಂದು ಮೀಡಿಯಂ ಫ್ರೈ ಮಾಡ್ಕೊಂಡ್ರೆ ಸಾಕು. ಈಗ ನಾನು ಮಾಡ್ತಾ ಇರೋ ಒಗ್ಗರಣೆ ಕನಿಷ್ಠ ಒಂದು ಐದು ಜನಕ್ಕೆ ಆಗೋಷ್ಟು ಮಾಡ್ತಾ ಇರೋದು. ನೀವು ಬೇಕಾದ್ರೆ ಜಾಸ್ತಿ ಬೇಕಾದ್ರೆ ಇನ್ನೂ ಒಂದು ಉಳ್ಳಾಗಡ್ಡಿ ಜಾಸ್ತಿ ಹಾಕೊಂಡು ಮಾಡ್ಕೋಬಹುದು. ಈರುಳ್ಳಿ ಮೇಲೆ ಇರೋದು ಇದು ಡಿಪೆಂಡ್ ಎಷ್ಟು ಜನಕ್ಕೆ ಆಗ್ಬೇಕು ಅನ್ನೋದು. ಸೊ ಇವಾಗ ಹಾಕೊಂಡು ಒಂದ್ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಾ. ಈಗ ಫ್ರೈ ಮಾಡ್ಕೋತಾನೆ ಇದ್ರ ಜೊತೆ ಒಂದು ಮೂರು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿ ಹಾಕೊಂಡಿದ್ದೀನಿ, ಅದನ್ನು ಕೂಡ ಇಷ್ಟೇ ಹೆಚ್ಚಿ ಹಾಕೋಬೇಕಾಗತ್ತೆ. ಸೊ ಇವಾಗ ಹಾಕೊಂಡು ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ಒಂದೇ ಒಂದು ಕಡ್ಡಿಯಷ್ಟು ನಾನು ಕರ್ಬೇವನ್ನ ಹಾಕ್ತಾ ಇದ್ದೀನಿ. ಅದು ನಿಮಗೆ ತೋರ್ಸಕ್ ಹೋಗಿ ಎಲ್ಲ ಉದುರು ಹೋಗ್ಬಿಡ್ತು ಕೆಳಗೆಲ್ಲ. ಸೊ ಈಗ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಅದನ್ನು ಕೂಡ. ಈಗ ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅರಿಶಿನ ಬಣ್ಣ ಎಲ್ಲ ಕಡೆ ಬಂದಾದ್ಮೇಲೆ ಇದಕ್ಕೆ ನಾನೇನು ತೋರಿಸಿದ್ನಲ್ವಾ ಹುಣಸೆಹಣ್ಣು ಹುಳಿ, ಅದನ್ನ ಬಿಡ್ತಾ ಇದ್ದೀನಿ. ಹಾಗೆ ಒಂದು ಚಮಚ ಬೆಲ್ಲದ ಅಗಳನ್ನ ಹಾಕ್ತಾ ಇದ್ದೀನಿ. ಸೊ ಬೆಲ್ಲ ಪುಡಿ ಮಾಡಿ ಹಾಕ್ತಾ ಇದ್ದೀನಿ. ಈಗ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬೆಲ್ಲ ಎಲ್ಲ ಕರಗಿ ಆ ಹುಣಸೆ ಹುಳಿ ಹುಳಿ ಏನಿರುತ್ತೋ ಎಲ್ಲನೂ ಕೂಡ ಫ್ರೈ ಆಗ್ಬೇಕು ಚೆನ್ನಾಗಿ.
ಈಗ ಒಗ್ಗರಣೆ ಎಲ್ಲ ಚೆನ್ನಾಗಿ ರೆಡಿಯಾಗಿದೆ. ಇಷ್ಟೇ ಒಗ್ಗರಣೆ, ಇದ್ರ ಮೇಲೆ ಏನೂ ಇಲ್ಲ. ಸೊ ಈಗ ಒಗ್ಗರಣೆ ರೆಡಿ ಆದ್ಮೇಲೆ ಇದಕ್ಕೆ ಕೆಲವೊಂದು ಐಟಮ್ಸ್ನ ನಾವು ಮಿಕ್ಸ್ ಮಾಡ್ಬೇಕಾಕತಿ. ಅಂದ್ರೆ ಈಗ ಒಗ್ಗರಣೆಗಲ್ಲ, ನಾವು ಏನ್ ಕಲಿಸ್ತೀವಲ್ವಾ ಅವಲಕ್ಕಿ ಹಾಕಿ ಅವಾಗ, ಸೊ ಅದಕ್ಕೆ ಏನೇನ್ ಬೇಕು ಅಂತ ಹೇಳ್ತೀನಿ ನೋಡ್ರಿ. ಈಗ ಪುಡಿ ಮಾಡಿ ಇಟ್ಕೊಂಡಿರೋ ಅಂತ ಕಡಲೆ ಹಿಟ್ಟು, ಹಂಗೆ ಹೆಚ್ಚಿರೋ ಅಂತ ಈರುಳ್ಳಿ ಸಣ್ಣದಾಗಿ ಹೆಚ್ಚಿರ್ಬೇಕು, ಹಂಗೆ ಟೊಮೆಟೊ ಹಣ್ಣು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಖಾರ, ಖಾರ ಅಂದ್ರೆ ಸೇವು, ಸೊ ಒಂದು ಮೀಡಿಯಂ ಸೈಜಲ್ಲಿ ಇರುತ್ತಲ್ವ ಆ ಖಾರ ಆದ್ರೆ ಸಾಕು. ಹಂಗೆ ಒಂದ್ ಸ್ವಲ್ಪ ಕೊತ್ತಂಬರಿ. ಈಗ ಮಿಕ್ಸ್ ಮಾಡೋಕೆ ಈ ತರದ್ದೊಂದು ಗುಂಡಾಲೆ ಇದ್ರೆ ಚೆನ್ನಾಗಿ ಮಿಕ್ಸ್ ಮಾಡೋಕೆ ಒಳ್ಳೆ ಚೆನ್ನಾಗಿ ಬರುತ್ತೆ ಇದು. ಸೊ ಆ ಥರದ್ದು ಸ್ವಲ್ಪ ದೊಡ್ಡ ಸೈಜ್ ಇಲ್ಲ ನನ್ನ ಹತ್ರ, ಹಂಗಾಗಿ ನಾನು ಈ ದೊಡ್ಡ ಸೈಜಲ್ಲಿರೋ ಅಂತ ಸ್ಟೀಲಿನ ಪಾತ್ರೆ ಹಾಕೊಂಡಿದ್ದೀನಿ. ಈಗ ಸೋಸ್ ಇಟ್ಕೊಂಡಿರೋ ಅಂತ ಈ ಪೇಪರ್ ಅವಲಕ್ಕಿನ ಅದಕ್ಕೆ ಹಾಕೊಂತ ಇದ್ದೀನಿ. ಸೊ ನನಗೆ ಕರೆಕ್ಟ್ ಅಳತೆ ಗೊತ್ತೈತೆ ಎಷ್ಟಕ್ಕೆ ಎಷ್ಟು ಬೇಕು ಅಂತ, ಹಂಗಾಗಿ ಅಷ್ಟು ಮಾತ್ರ ಹಾಕೊಂಡು ನಾನು ಈಗ ಮಿಕ್ಸ್ ಮಾಡ್ತೀನಿ. ಸೊ ಇವಾಗ ಪೂರ್ತಿ ಹಾಕೊಂಡಿದ್ದೀನಿ. ಇವಾಗ ಒಗ್ಗರಣೆನ ಸ್ವಲ್ಪ ಸ್ವಲ್ಪನೇ ಹಾಕ್ಯಂತ ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಈಗ ಪೂರ್ತಿ ಒಂದೇ ಸಲ ಹಾಕಿ ಮಿಕ್ಸ್ ಮಾಡಕ್ ಹೋದ್ರೆ ಆಗಲ್ಲ ಅದು. ಈಗ ಸ್ವಲ್ಪ ಕಡಲೆ ಹಿಟ್ಟು ಉದುರಿಸಿ ಇಪ್ಪಟ್ಟು ನಾವು ಒಂಚೂರು ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಹಿಂಗ್ ಮಾಡಿದ್ರೆ ನಮಗೆ ಎಷ್ಟು ಒಗ್ಗರಣೆ ಎಷ್ಟು ಅವಲಕ್ಕಿ ಅಂತ ಗೊತ್ತಾಗ್ಬಿಡ್ತತೆ. ಮಂಡಕ್ಕಿಗೆ ಆದಂಗೆ ಇದು ಗೊತ್ತಾಗಲ್ಲ. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಯಂತ ಹಿಂಗೆ ಮಿಕ್ಸ್ ಮಾಡ್ಕೊಂತ ಹೋಗ್ರಿ. ಈಗ ಪೂರ್ತಿ ಒಗ್ಗರಣೆ ಏನಿತ್ತು ಅದು ಅಷ್ಟೂನು ಹಾಕಿ ಒಂದ್ ಸ್ವಲ್ಪ ಕಡಲೆ ಹಿಟ್ಟನ್ನ ಹಾಕಿ ಇವಾಗ ಎಲ್ಲನೂ ಕೂಡ ಮಿಕ್ಸ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಸೊ ಇವಾಗ ನಾನು ತೋರಿಸಿದ ಐಟಮ್ಗಳ್ನು ಕೂಡ ಇವಾಗ ಹಾಕಿ ಮಿಕ್ಸ್ ಮಾಡ್ಬೇಕಾಗತ್ತೆ. ಈಗ ಫಸ್ಟ್ ಒಗ್ಗರಣೆನಲ್ಲಿ ಮಿಕ್ಸ್ ಮಾಡ್ಕೊಂಡ್ವಿ. ಆಗ್ಲೇ ತೋರಿಸಿದಂಥ ಎಲ್ಲ ಐಟಮ್ಗಳನ್ನ ಹಾಕೊಂಡು ಹಾಕೊಂಡು ಇವಾಗ ನಾವು ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ಈರುಳ್ಳಿ, ಟೊಮೆಟೊ, ಖಾರ ಇರ್ಬೋದು, ನಿಮಗೆ ಎಷ್ಟು ಬೇಕೋ ಅಷ್ಟೇ ಕೇಳ್ರಿ, ನಾನು ತೋರಿಸ್ದಷ್ಟೇ ಅಂತ ಏನಿಲ್ಲ. ಖಾರ ಒಂದು ಸ್ವಲ್ಪ ಜಾಸ್ತಿ ಇದ್ರೇನು ಇನ್ನೂ ಚಂದ ಅದು ತಿನ್ನೋದಕ್ಕೆ. ಇವಾಗ ಹಾಕ್ಬಿಟ್ಟು ಎಲ್ಲನೂ ಜಾಸ್ತಿ ಏನು ತಿರುவோದಿರೋದಿಲ್ಲ, ಒಂದ್ ಎರಡು ಸಲ ಮಿಕ್ಸ್ ಮಾಡ್ಬಿಟ್ರೆ ಮುಗೀತು, ಚೆನ್ನಾಗಿ ಮಿಕ್ಸ್ ಆಗ್ಬಿಡ್ತೈತೆ ಅಲ್ಲಿಗೆ. ಈಗ ಒಗ್ಗರಣೆ ಅವಲಕ್ಕಿ ಅಂದ್ರೆ girmit avalakki ರೆಡಿ ಆಯ್ತು. ಇವಾಗ ಪೇಪರ್ನಾಗ ಯಾಕೆ ಹಾಕ್ತಿದ್ದೀನಿ ಅಂತಂದ್ರೆ ಸೇಮ್ ಹೋಟ್ಲಾಗ ಹೆಂಗ್ ಕೊಡ್ತಾರ ಹಂಗೆ ನಿಮಗೆ ತೋರ್ಸೋಣ ಅಂತ ಈಗ ಪೇಪರ್ನಾಗ ಹಾಕ್ಯಂತ ಇದ್ದೀನಿ. ಇದ್ರ ಜೊತೆ ಬಿಸಿ ಬಿಸಿ ಎರಡು ಮೆಣಸಿನ್ಕಾಯಿ, ಎಣ್ಣೆಲ್ ಕರ್ದಿರೋ ಅಂತ ಒಂದು ಹಸಿ ಮೆಣಸಿನ್ಕಾಯಿ, ಅದ್ರ ಜೊತೆ ಒಂದು ಲೋಟ ಚಾ ಬಿಸಿ ಇರ್ಬೇಕದು. ಇದು ನಮ್ಮ ಉತ್ತರ ಕರ್ನಾಟಕದ ರುಚಿ ಅಂತಂದ್ರೆ. ಸೊ ಹೇಳ್ಕೊಳಕ ಒಂದು ಹೆಮ್ಮೆ ಆಕತ್ತೆ ಇಂಥ ರೆಸಿಪಿನ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ ಇದು. ಮಂಡಕ್ಕಿಗಿಂತ ಇದು ಒಂದು ಬೆಸ್ಟ್ ಅಂತಾನೆ ಹೇಳ್ತೀನಿ ನಾನು. ಯಾವುದೇ ಕಾರಣಕ್ಕೂ ಇದನ್ನ ಮಿಸ್ ಮಾಡ್ಕೋಬೇಡಿ, ಒಂದ್ಸಲನಾರು ನೀವು ಮಾಡ್ಕೊಂತೀನಿ. ಈ ಅವಲಕ್ಕಿ ಜೊತೆ ಬಿಸಿ ಬಿಸಿ ಎರಡು ಮೆಣಸಿನ್ಕಾಯಿ ಬಿಟ್ರೆ ಐತಲ್ಲ, ನಿಜವಾಗ್ಲೂ ಎಷ್ಟು ತಿಂತೀವಿ ಅನ್ನೋದು ನಮಗೆ ದ್ಯಾಸ ಇರೋದಿಲ್ಲ. ಇದೇನ್ ನಾನ್ ಮಾಡಿರೋದಲ್ಲ, ಹೋಟ್ಲಿಂದ ತಂದಿರೋದು, ಏನ್ ಮಾಡೋಕ್ಕಾಗಲ್ಲ, ಟೈಮು ಸಾಲಲ್ಲ ಅನ್ನೋ ಕಾರಣಕ್ಕಷ್ಟೇ. ಸೊ ಆದ್ರೆ ಏನ್ ಮಾಡೋದು, ತಣ್ಣಗಾಗ್ಬಿಟ್ಟಾವು ಮೆಣಸಿನ್ಕಾಯಿ ನೋಡಿದ್ರೆ. ಹಂಗೆ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯುವಕೇನಾರು ಯಾರು ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಕೊಟ್ಟು ಹಾಗೆ ಸಪೋರ್ಟ್ ಮಾಡಿ.